ಸೊ ಇಲ್ಲಿರೋರು ಇಷ್ಟು ಜನ ತ್ರಿವಿಕ್ರಮ್ ಅವರ ಸ್ನೇಹಿತರೇನೆ.
ಹಾ ಸರ್.
ತ್ರಿವಿಕ್ರಮ್ ಊರಾದಂಥ ಗುಬ್ಬಿಯವರು. ಸೊ ಇಷ್ಟು ಜನ ಬಂದಿರೋದು ತ್ರಿವಿಕ್ರಮ್ನ ರಿಸೀವ್ ಮಾಡ್ಕೊಳ್ಳಿ. ಸೊ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಸೊ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ತ್ರಿವಿಕ್ರಮ್ ಗೆದ್ದೇ ಗೆಲ್ತಾನೆ. ಸೊ ನಾವು ಇಲ್ಲಿಂದ ಗುಬ್ಬಿ ಕರ್ಕೊಂಡೋಗಿ ಮೆರವಣಿಗೆ ಮಾಡೇ ಮಾಡ್ತೀವಿ. ಸೊ ಇಲ್ಲಿಗೆ ಬಂದಿರೋಲ್ಲ ಅವ್ರ ಬಾಲ್ಯ ಸ್ನೇಹಿತರು, ತ್ರಿವಿಕ್ರಮ್ ಯಾರಿದ್ದಾರೋ ಸೊ ಅಷ್ಟಕ್ಕೂ ಇಲ್ಲೆಲ್ಲ ಬಾಲ್ಯ ಸ್ನೇಹಿತರಿದ್ದೀವಿ.
ಓಕೆ
ಸೊ ಅವ್ರು ಗೆಲ್ತಾರೆ, ಅವ್ರ ಆಟ ನಾವು ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇಲ್ಲಿವರೆಗೂ ಇರೋ ಕಂಟೆಸ್ಟೆಂಟ್ ಎಲ್ಲ ಅವ್ರ ಮುಂದೆ ಫಂಕಾಗಿ ನಿಂತಿದ್ದಾರೆ. ಸೊ ಅವ್ರು ಬಲ್ಕ್ ಆಗಿದ್ದಾರೆ, ಆಡೇ ಆಡ್ತಾನೆ. ಸೊ ಗೆಲ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ನನಗಿದೆ. ಸೊ ನಾನು ಕೃಷ್ಣ ಅಂತ ಅವನ ಸ್ನೇಹಿತ. ಸೊ ತ್ರಿವಿಕ್ರಮ್ ಗೆದ್ದು ಬರಲಿ ಅಂತ ಆಶಯಿಸ್ತೀವಿ.
ಓಕೆ ತ್ರಿವಿಕ್ರಮ್ ಅವರು ಮೊನ್ನೆ ಇದೇ ಗುಬ್ಬಿ ವಿಚಾರವಾಗಿ ಗುಬ್ಬಿ ಊರಿನ ಬಗ್ಗೆ ಸ್ವಲ್ಪ ಒಳ್ಳೆ ತರದಲ್ಲಿ ಮಾತಾಡ್ತಾರೆ.
ಹೌದು
ಗುಬ್ಬಿಗೆ ನಾನು ಏನಾದ್ರೂ ಒಂದು ಹೆಸರು ತಾಮನ್ ಕೊಡಬೇಕು, ನಾನು ಇರೋದು ಮೈಸೂರಿನಲ್ಲಿ ಆದ್ರೂ ಹುಟ್ಟಿ ಬೆಳೆದಿದ್ದೆಲ್ಲ ಗುಬ್ಬಿಲಿ, ಹಾಗೆ ಹೀಗೆ ಅಂತ ಕೆಲವು ವಿಚಾರಗಳನ್ನ.
ಹೌದು, ನಾವೆಲ್ಲ ಬಾಲ್ಯ ಸ್ನೇಹಿತರು.
ಹ್ಮ್
ಸೊ ಇಲ್ಲಿ ಒಂದನೇ ಕ್ಲಾಸಿಂದ ಅಪ್ ಟು ಇಲ್ಲಿವರೆಗೂ ಅವ್ನು ಏನು ಮಾಡಿದ ಅಲ್ಲಿವರೆಗೂ ನಾವೆಲ್ಲ ಬಾಲ್ಯ ಸ್ನೇಹಿತರು. ಸೊ ಜೊತೇಲಿದ್ದವರೇನೆ.
ವಾವ್. ಹ್ಮ್
ಸೊ ಇವತ್ತು ಅವ್ನಿಗೆ ಆ ನೋವಿದೆ.
ಹ್ಮ್
ಸೊ ನಾನು ಗುಬ್ಬಿ ಬಿಟ್ಟು ಬಂದೆ, ಸೊ ಏನು ಮಾಡೋಕ್ಕಾಗಲಿಲ್ಲ, ನಾನು ಅಲ್ಲಿದ್ದು ಹೊರಗಡೆ ಬಂದು ಇಲ್ಲಿ ಮಾಡ್ತಿದ್ದೀನಿ ಅಂತ.
ಹ್ಮ್
ಸೊ ಆ ನೋವನ್ನ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಫುಲ್ ಫೀಲ್ ಮಾಡ್ತಾನೆ.
ಹ್ಮ್
ಸೊ ಗುಬ್ಬಿ ಜನತೆ ಅವ್ನ ಬರುವಿಕೆನೇ ಕಾಯ್ತಾ ಇದೆ. ಸೊ ಇಲ್ಲಿವರೆಗೂ ನೀವು ಕ್ರೌಡ್ ನೋಡ್ಬೋದು.
ಹೌದು
ಸೊ ನೀವು ಆಮೇಲೆ ನಿಮ್ಗೆ ಕ್ಲಿಪ್ ಕಳಿಸ್ಕೊಡ್ತೀನಿ. ಸೊ ಅವ್ನ ಕ್ರೌಡ್ನ ಇವತ್ತು ನೋಡಿ, ಅಟ್ಲೀಸ್ಟ್ ಟೆನ್ ಕ್ಯಾಶ್ ನಾಳೆ ಹಂಡ್ರೆಡ್ ಪರ್ಸೆಂಟ್ ಅವ್ನು ಗುಬ್ಬಿಲಿರ್ತಾನೆ.
ಹೌದು. ಈಗ ನಿನ್ನೆ ತ್ರಿವಿಕ್ರಮ್ ಅವರ ತಾಯಿ ಇದೇ ಜಾಗದಲ್ಲೇನೆ ಬಂದು ಮಾತಾಡಿದ್ರು.
ಹೌದು ಹೌದು
ಅವ್ರಿಗೆ ಪಾಪ ಭಾವೋದ್ವೇಗಕ್ಕೊಳಗಾಗಿದ್ರು.
ಹೌದು.
ಏನ್ ಮಾತಾಡ್ಬೇಕು, ನನಗೆ ಜನಗಳ ಪ್ರೀತಿನೇ ದೊಡ್ಡ ವಿಷಯ ಅನ್ನಿಸ್ತಾ ಇದೆ ಸರ್ ಅಂತ ಅಂದ್ಬಿಟ್ಟು ಅವ್ರು ಭಾವೋದ್ವೇಗಕ್ಕೊಳಗಾಗಿದ್ರು.
ಸೊ ಅವರು ಇವತ್ತವರೆಗೂ ಪಾಪ ಅವ್ರ ತಾಯಿ ಹೊರಗಡೆ ನೋಡಿದವರಲ್ಲ. ಸೊ ಹಂಗಾಗಿ ಅವ್ರು ಸಡನ್ನಾಗಿ ಕ್ರೌಡು ಜನ ನೋಡಿದಾಗ ಸೊ ಅವ್ರು ಇಂಪ್ರೆಸ್ ಆಗೇ ಆಗ್ತಾರೆ.
ಓಕೆ.
ಸೊ ಅವ್ರಿಗೆ ಮಾತಾಡೋಕ್ಕೆ ಗೊತ್ತಾಗಿಲ್ಲ. ಸೊ ನಾವು ಸ್ನೇಹಿತರಿದ್ದೀವಿ.
ಹ್ಮ್ ಹ್ಮ್
ಸೊ ಅವ್ನಿಗೇನು ಗುಬ್ಬಿಯಲ್ಲಿ ಏನು ಆಗಬೇಕಿತ್ತು ಇಲ್ಲಿವರೆಗೂ ಏನೇನು ಆಗಿದೆ, ಸೊ ಅದೆಲ್ಲ ಕಂಪ್ಲೀಟಾಗೆ ಕ್ಲೋಸ್ ಮಾಡ್ತಾನೆ. ಸೊ ಅವ್ನು ಗುಬ್ಬಿಯಲ್ಲಿ ಬಂದು ಎದ್ದು ನಿಂತೇ ನಿಲ್ತಾನೆ. ಸೊ ಆ ಬಲ್ಕ್ನೆಸ್ ಇನ್ನು ಮುಂದೆ ಮೇಂಟೈನ್ ಮಾಡೇ ಮಾಡ್ತಾನೆ ಅವನು.
ಓಕೆ, ಇದರಿಂದ ಏನಾದರೂ ತ್ರಿವಿಕ್ರಮ್ ಅವರು ಗೆಲ್ಲೋದಾಗ್ಲಿ ಅಥವಾ ಒಂದು ಏನು ರನ್ನರ್ ಅಪ್ ಆಗೋದಾಗ್ಲಿ, ಅದಾದ್ಮೇಲೆ ಗುಬ್ಬಿ ಜನತೆ ಆಗ್ಲಿ ಅಥವಾ ಗುಬ್ಬಿಲಿ ಇರ್ತಕ್ಕಂಥ ದೊಡ್ಡ ದೊಡ್ಡವ್ರು ಯಾರಾದ್ರೂ ಅವ್ರಿಗೆ ಒಂದು ಹೀರೋ ಪಟ್ಟನ, ಹೀರೋ ಗಿರಿಮೆನ ಕೊಡ್ ತಾಮನ್ ಕೊಡ್ತಾರ?
ಖಂಡಿತ ಸರ್, ಖಂಡಿತ. ಸಿ ನೀವು ನಮ್ಮ ಮೇಲೆ ಎಸ್ ಆರ್ ಶ್ರೀನಿವಾಸ್ ಅವರು, ಸೊ ನಮ್ಮ ಲೋಕಲ್ ಎಮ್ ಎಲ್ ಎ ಅವರಾಗಿರ್ತಾರೆ, K S R T C ಅಧ್ಯಕ್ಷರಾಗಿರ್ತಾರೆ. So ಅವರು ಸಹ ವಿಶ್ ಮಾಡಿರ್ತಾರೆ. ಸೊ ಅವರ ಶ್ರೀಮತಿ ಅವರು ಭಾರತಿ ಶ್ರೀನಿವಾಸ್ ಇರ್ತಾರೆ. ಸೊ ಅವರು ವಿಶ್ ಮಾಡಿರ್ತಾರೆ, ಒಳ್ಳೊಳ್ಳೆ ಗಣ್ಯರೆಲ್ಲ ವಿಶ್ ಮಾಡಿದ್ದಾರೆ. ಸೊ ಅವ್ನಿಗೆ ದೊಡ್ಡ ಅದ್ದೂರಿ welcome ಗುಬ್ಬಿಯಲ್ಲಿ ರೆಡಿ ಇದೆ.
ಹ್ಮ್ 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 ಹ್ಮ್
ಸೊ ಅವ್ನು ಫಸ್ಟ್ ನೀವು ಡೆಸ್ಟಿನಿ ನೋಡಿ. ಸೊ ಅವ್ನು ಟೆನ್ನಿ ಕ್ಯಾಶ್ ನಾಳೆ ಗುಬ್ಬಿಲಿರ್ತಾನೆ.
ಓಕೆ, ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ದಿನ, ನಾಳೆ ಅಂತೂ ಆಗಲ್ಲ ಪಾಪ, ಯಾಕೆಂದ್ರೆ ಆ ಒಂದು ಫ್ರಸ್ಟ್ರೇಷನ್ಸ್ ಇರುತ್ತೆ.
ಇಲ್ಲ ಇರುತ್ತೆ.
ಪ್ಲಸ್ ಫ್ರಸ್ಟ್ರೇಷನ್ಸ್ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಮೂರು ತಿಂಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಜೀವಿಸಿರ್ತಕ್ಕಂಥ ಉದಾಹರಣೆ ಇದೆ.
ಹೌದು,
ಮೂರು ತಿಂಗಳು ಹಾಗೆ ಹೋಯ್ತು, ಜಾಸ್ತಿನೇ ಆಯ್ತು.
ಆಯ್ತು ಸ್ನೇಹಿತ.
ಸೊ ಇದ್ದಕ್ಕಿದ್ದಂಗೆ ಬಂದು ಈ ಒಂದು ವಾತಾವರಣಕ್ಕೆ ಒಕ್ಕೊಳ್ಳೋದೇ ಅದು ಒಂದು ಸ್ವಲ್ಪ ದಿನಗಳು ಬೇಕಾಗುತ್ತೆ.
ಇಲ್ಲ ಸರ್, ನಮ್ಮ ಹುಡುಗ ರಗಡದು.
ಹ್ಮ್
ಯಾವ ಕಡೆ ನೀವು ಎಲ್ಲಿ ನಿಲ್ಸಿದ್ರು, ನೀವು ಹೆಂಗೆ ಬಿಟ್ರು ಸೊ ಅವ್ನು ಹೋಗೋ ದಾರಿಲಿ ಬಂದೇ ಬರ್ತಾನೆ.
ಹ್ಮ್
ಸೊ ಅವ್ನಿಗೆ ಇದೆಲ್ಲ ಫ್ರಸ್ಟ್ರೇಷನ್ ಆಗಲಿ, ಈ ಟಯರ್ಡ್ನೆಸ್ಸಲ್ಲಾಗಲಿ ಏನಿಲ್ಲ ಅವ್ನಿಗೆ. ಸೊ ಅವ್ನು ಅವ್ನು ಹತ್ತು ವರ್ಷದಿಂದ ಇಲ್ಲಿವರೆಗೂ ಬರೀ ಪೆಟ್ಟು ಬಿದ್ದೇ ತಿನ್ಕೊಂಬಂದಿರೋದು ಅವನು.
ಹ್ಮ್ ಹ್ಮ್
ಅಷ್ಟೆಲ್ಲ ಇಲ್ಲದೆ ಆ ಶಿಲೆ ಆಗಕ್ಕೆ ಸಾಧ್ಯ ಇಲ್ಲ. ಅವನು ತುಂಬಾ ಪೆಟ್ಟು ತಿನ್ಕೊಂಬಂದಿದ್ದಾನೆ.
ಹೌದು.
ಸೊ ಇಲ್ಲಿವರೆಗೂ ಬಂದು ಈ ಮಟ್ಟಕ್ಕೆ ನಿಂತಿದ್ದಾನೆ.
ಒಂದು ಕೂಗ್ ಕೇಳಿ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಆ, ಹನುಮಂತು ಅವ್ರ ಬಗ್ಗೆ, ಹನುಮಂತು ಅವರು ಗೆಲ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಇಲ್ಲ, ತ್ರಿವಿಕ್ರಮ್ ಅವರೇ ಗೆಲ್ಬೇಕು, ಯಾಕೆಂದ್ರೆ ಫಸ್ಟ್ ಡೇ ಒನ್ ಇಂದನೂ ತ್ರಿವಿಕ್ರಮ್ ಅವ್ರು ಬಂದಿದ್ದಾರೆ ಅಂತ ಒಂದು ಕೂಗು ಹೇಳ್ತಾ ಇದೆ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಈಗ ಅ- ಅಕಸ್ಮಾತ್ ಆಗಿ ಹನುಮಂತು ಅವ್ರು ಏನಾದ್ರು ವಿನ್ ಆದ್ರೆ ನಿಮ್ಮ ಒಂದು ಇದು ಮನ್ಸಿನ ಭಾವನೆ?
ಸರ್, ಬಿಗ್ ಬಾಸ್ ಅಲ್ಲೇ ಹೇಳಿರೋ ಥರ, ಸುದೀಪ್ ಸರ್ ಹೇಳಿರೋ ಥರನೇ ಅದು ವ್ಯಕ್ತಿತ್ವದ ಆಟಕ್ಕೆ ಸಂಬಂಧಪಟ್ಟಿದ್ದೇನೆ.
ಹ್ಮ್
ಸೊ ವ್ಯಕ್ತಿತ್ವ ಇಬ್ಬರಲ್ಲೂ ನಾವು ಅವ್ನು ಸ್ಟ್ರಾಂಗು ಇವ್ನು ಕಡಿಮೆ ಅನ್ನೋಕ್ಕಾಗಲ್ಲ. ಸೊ ಮೆಂಟಲಿ, ಫಿಸಿಕಲಿ, ಮೆಂಟಲಿ ಅವ್ರು ಇರ್ತಾರೆ, ಫಿಸಿಕಲಿ ಇವ್ರು ಇರ್ತಾರೆ.
ಓಕೆ ಹಾಂ
ಸೊ ಎರಡೂ ಡಿಫ್ರೆಂಟ್ ಶೇಡ್ ಇರುತ್ತೆ. ಸೊ ಆ ಶೇಡಲ್ಲಿ ಸೊ ನಮ್ಗೆ ಏನು ಅನ್ಸುತ್ತೆ, ನಮ್ಮ ಗೆಳೆಯ, ನನ್ನ ಸ್ನೇಹಿತ, ಸೊ ಗೆದ್ದೇ ಗೆಲ್ತಾನೆ ಅನ್ನೋ ಹೋಪ್ ನನಗಿದೆ.
ಹಾಂ ಓಕೆ, ಖಂಡಿತವಾಗಿ ಸರ್, thank you
ಸೊ ಹಂಗಾಗಿ ಗೆಲ್ತಾನೆ. sir. ಅವರ ಬ್ರದರ್ ಇದ್ದಾರೆ ಸುನಿ ಅಂತ, ತ್ರಿವಿಕ್ರಮ್ ಅವ್ರು.
sir. ಬನ್ನಿ ಸರ್.